ಹಲೋ ಅಣ್ಣ, ಹೇಳ್ರಿ. ಹಲೋ ಅಣ್ಣ.
ಹಲೋ ನಿರುಪದಿ ಸರ್ ಅಲ್ರಿ?
ಹೌದೌದು, ನಾನು ಹೇಳ್ರಿ.
ನಾನು ರೀ ಮುರ್ತುಜ ಅಂತ ರೀ.
ಹಾಂ ಅಣ್ಣ ಹೇಳಿ, ನಮಸ್ತೆ.
ಹಾಂ ನಮಸ್ತೆ ಅಣ್ಣ. ಅದು ಲೇಬರ್ ಕಾರ್ಡ್ ಆಯ್ತಣ್ಣ ಇವತ್ತು ನಂದು.
ಕೆಲಸ ಆಯ್ತಾ?
ಹಾಂ ರೀ, ನೀವು ಬಂದಿದ್ದಕ್ಕೆ ಆಯ್ತು ರೀ ಸರ್ ಅದು.
ಅಯ್ಯ ನಮ್ದೇನಾಯ್ತಪ್ಪ ಶಿವ.
ಏ ಇಲ್ಲಾಂದ್ರೆ ಆಗ್ತಿದ್ದಿಲ್ಲ ರೀ ಅದು, ಅಸಲು ಗೋಳಾಡ್ಸ್ತಿದ್ರು ಅವರು.
ನಾ ಹೌದಾ?
ಹ್ಞೂ ರೀ, ಇಲ್ಲಾಂದ್ರೆ ನಮಗೆ ಇನ್ನೂ 3 ತಿಂಗಳು ದಬ್ತಿದ್ರು ಅವರು.
ಹೌದಲ್ಲ?
ಹ್ಞೂ ರೀ ಸರ, ನೀವು ಬಂದಿದ್ದಕ್ಕೆ ಭಾಳ ಹೆಲ್ಪ್ ಆಯ್ತು ರೀ. ಒಂದು ನಮೂನಿ ಲೋಕಾಯುಕ್ತರ್ಕಿಂತ ಡಬಲ್ ಇದ್ರಿ ಸರ. KRS party ಇದಾರಲ್ಲ ರೀ, ಅದು ಏನು ಸರ, ಒಬ್ಬರು ಈ ನಮೂನಿ ಕ್ಲಾಸ್ ತಗೊಂಡಾರ ಸರ್, ಅವ್ರಿಗೆ ನೌಕರಿ ಬಿಟ್ಟು ರಾಜೀನಾಮೆ ಕೊಟ್ಟು ಬಿಡ್ಬೇಕು ರೀ ಅವ್ರು, ನಿಯತ್ತಾಗಿ ಮನುಷ್ಯರು ಇದ್ರೆ.
ಹಾಂ ಹೌದೌದೌದು.
ನೀವು ಹಾಕಿದ್ರಲ್ಲ ಸರ್ ಇದು ವಾಟ್ಸಪ್ನಾಗ ಗ್ರೂಪ್ನಾಗ, ಅದು ಓಪನ್ ಮಾಡಿ ನೋಡಿದ್ದೆ ಸರ್ ನಾನು.
ಹಾಂ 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 ಹಾಂ
ಅವರು ಕರೆಕ್ಟಾಗಿ ಮನುಷ್ಯತ್ವ ಇದ್ರೆ ರಾಜೀನಾಮೆ ಕೊಟ್ಟು ಬಿಡ್ಬೇಕು ಸರ್ ನಾಳೆಗೆ.
ಹೌದಲ್ಲ?
ಹಂಗೆ ಹಂಗೆ ಕ್ಲಾಸ್ ತಗೊಂಡಾರ ಸರ್.
ನಿಜ ನಿಜ.
ಲೋಕಾಯುಕ್ತರ್ಕಿಂತ ಡಬಲ್ ಐತೆ ಸರ್ KRS party ಅಂದ್ರೆ. ಮುಂದೆ ಒಂದಿನ ಆಡಳಿತಕ್ಕೆ ಬಂದೇ ಬರ್ತೀವಿ ಸರ್, ಡೆಫಿನೆಟ್ಲಿ, ಯಾವುದೇ ಅನುಮಾನ ಇಲ್ಲ ಸರ್.
ಹಾಂ ಹೌದಲ್ಲ? ಹಾಂ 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 ಹಾಗಾಗಿ ಹೌದು.
ಹ್ಞೂ ಸರ್, ಹಿಂಗೆ ನಾವು ಮುಂದಕ್ಕೆ ಸರ. ಏನಾರ ಹಂಗೆ ಏನಾರು ಇದ್ದರೆ ಸರ್ ನನಗೆ ಒಂದು ಸ್ವಲ್ಪ ಫೋನ್ ಮಾಡಿರಿ ಸರ. ನನಗೆ ಸ್ವಲ್ಪ ಗ್ರೂಪು ನೋಡೋಕ್ಕಾಗಲ್ಲ ಸರ, ಸಾಯಂಕಾಲ ನೋಡ್ತೀನಿ ರೀ. ಒಮ್ಮೆಕ್ ನಾ ಮನೆಗೆ ಹೋದ ಕೆಲ್ಸದಾಗ ಇರ್ತೀನಲ್ಲ ಸರ, ನೋಡೋಕ್ಕಾಗಲ್ಲ ಸರ, ಸಾಯಂಕಾಲ ನೋಡ್ತೀನಿ ರೀ.
ಹಾಂ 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 ಹ್ಞೂ ಹ್ಞೂ
ಹಂಗೆ ಏನಾರ ಇದ್ದರೆ ನನಗೆ ಸ್ವಲ್ಪ ಫೋನ್ ಮಾಡಿಬಿಡ್ರಿ ಸರ, ನಾನು ಬಂದ್ಬಿಡ್ತೀನಿ ರೀ.
ಇಲ್ಲ, ಖಂಡಿತ ಖಂಡಿತ. ಈಗ ನಾವು ಸಿಂಧನೂರಿನಲ್ಲಿ ಒಂದು ಒಳ್ಳೆ ಆಡಳಿತ ವ್ಯವಸ್ಥೆ ಕಟ್ಟಲಿಕ್ಕೆ ಮತ್ತೆ ಎಲ್ಲೆಲ್ಲಿ ಅನ್ಯಾಯ, ಭ್ರಷ್ಟಾಚಾರ, ಮೋಸ, ವಂಚನೆ ನಡೆಯುತ್ತಿದೆ ಜನಸಾಮಾನ್ಯರ ಮೇಲೆ, ಅದು ಯಾವುದೇ ಕಾರಣಕ್ಕೂ ಯಾವುದೇ ಇಲಾಖೆ ಇರಲಿ, ಯಾರೇ ಅಧಿಕಾರಿ ಇರಲಿ, ನಾವು ಯಾವತ್ತಿಗೂ ಜನಸಾಮಾನ್ಯರ ಪರವಾಗಿ ಇರ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವ್ರ ವಿರುದ್ಧ ಧ್ವನಿ ಎತ್ತಿ, ಅಧಿಕಾರಿಗಳ ವಿರುದ್ಧ ಧ್ವನಿ ಎತ್ತಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಒಳ್ಳೇದು. ಈಗ ನೀವು ಹೇಳ್ತಾ ಇದ್ರಿ ನಾವು ಬಂದಿದ್ದಕ್ಕೆ ಕೆಲಸ ಆಯಿತು ಅಂತೇಳಿ.
ಹಾಂ ಸರ್. ಇಲ್ಲಾಂದ್ರೆ ಇನ್ನೂ 3 ತಿಂಗಳು ದಬ್ಬ ಬಿಡ್ತಿದ್ರು ಸರ್ ಅವರು. ಲೇಬರ್ ಕಾರ್ಡ್ ಅಸಲು ಆಗ್ತಿದ್ದಿಲ್ಲ ರೀ ನಾವು ಹೋದ್ರೆ.
ಹೌದು, ಲೇಬರ್ ಕಾರ್ಡ್ಗಲ್ಲ.
ಇದು ಅದು ಲೈನ್ ಪ್ರಕಾರ ಮಾಡ್ಬೇಕು, ಅದು ಪ್ರಕಾರ ಮಾಡ್ಬೇಕು ಸರ್. ಅದು ಇರೋದು ಒಂದು ವರ್ಷ ಟೈಮ್ ರೀ. ಈಗ ಇವತ್ತಿನ ಡೇಟ್ಲೆ ಒಂದು ವರ್ಷ ಟೈಮ್ ಕೊಟ್ಟಾರೆ ನನಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತೊಂದು ಈಗ ಸರ್, ನಾನು ಹೇಳೋದು ಒಂದು ನಿಮಿಷ ಅರ್ಥ ಮಾಡ್ಕೇರಿ ಸರ್, ಒಂದು ಯೋಚನೆ ಮಾಡಿರಿ ಸರ.
ಹಾಂ
ನಾನು 3 ತಿಂಗಳ ಅಡ್ಡಾಡೀನಿ ಸರ್ ಆಫೀಸಿಗೆ, 3 ತಿಂಗಳು ಲೆಸ್ ಆಗ್ಬಿಡ್ತು ಸರ್.
ಹಾಂ ಹಾಂ
ಈಗ ಸರ್ಕಾರಕ್ಕೆ ಲೆಸ್ ಆಗ್ಬಿಡ್ತು ರೀ. ನಾನು ಏನಾರ ಅಕಸ್ಮಾತ್ 3 ತಿಂಗಳ ಒಳಗೆ ಏನಾರು ಡೆತ್ ಆದರೆ, ಕೆಲಸದ ಮ್ಯಾಗ ಏನಾರು ಡೆತ್ ಆದರೆ ಒಂದು ನಯ ಪೈಸಾ ಬರೋಂಗಿಲ್ಲ ಸರ್.
ಹೌದೌದೌದು. ಹಾಂ ಹೌದು
ಇದು ಒಂದು ನಿಮಿಷ ಸರ, ನೀವು ಯೋಚನೆ ಮಾಡಿರಿ ಸರ್.
ಹೌದು. ಅಲ್ಲ, ಅದಕ್ಕೆ ನಾವು ಕೇಳೋದಲ್ವಾ, ಈಗ ನೀವು ಏನೋ ಮನೆ ಕಟ್ಟಕ್ಕೆ ಹೋಗಿರ್ತೀರಿ ಅಚಾನಕ್ಕಾಗಿ, ಅಲ್ಲಿ ಏನೋ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ಅದಕ್ಕೆ ಹೊಣೆಗಾರ ಯಾರು?
ಈಗ ಒಂದು ಹಾಂ ಸರ್, ಈಗ ಅಚಾನಕ್ ಯಾರು ಅಂತೇಳಿ ನಾವು ಕೇಳಿದರೆ
ಸರ್ಕಾರದ ವತಿಯಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳು, ಯೋಜನೆಗಳು ನಿಮಗೆ ಕೈ ತಪ್ತಾ ಇತ್ತು ಅಲ್ವಾ?
ಕೈ ತಪ್ತಾವಲ್ಲ ಸರ. ನಾಳೆ ನಮ್ಮ ಮಕ್ಕಳು ಮರಿ ಉಪ್ಪುಡು ಹೆಂಡ್ತಿ ಇರ್ತಾರೆ ಸರ.
ಹೌದು. ಅದಕ್ಕೆ ಈ ವಿಷಯ ನೀವು ಗಮನಕ್ಕೆ ತಗೊಂಡು ಹೋದ್ರು ಕೂಡ ನಿಮಗೆ ಮಾತು ಕೇಳಿಲ್ಲ ಅಧಿಕಾರಿಗಳು, ಅದಕ್ಕೆ ನಮಗೆ ಹೇಳಿದ್ರಿ, ನಾವು ಬಂದು ನಿಮಗೆ ಇದು ಮಾಡಿಕೊಟ್ಟಿವಲ್ವಾ?
ಹಾಂ, ಸಹಕಾರ ಮಾಡಿರಿ ಸರ್, ಸಹಕಾರ ಮಾಡಿರಿ ಸರ. ನಿಮ್ಮ KRS party ಐತಲ್ಲ ಸರ, ನಾವು ಯಾವತ್ತಿಗೂ ನಿಮ್ಮ ಜೊತೆಗೆ ಇರ್ತೀವಿ ಸರ, ನಮ್ಮ ಕೊನೆ ಉಸಿರು ಇರುವರೆಗೆ.
ಎಸ್. ಹಾಂ.